ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ರಿ ಈ ಸಾಂಗ್ ಬಗ್ಗೆ. Being law student, you yourself told me. Actually Doctor Ambedkar ಅವ್ರ ಸಾಂಗನ್ನ ಏನೂ ಹೇಳಬೇಕಾಗಿಲ್ಲ, ಅದು ಆ ಹೆಸರಲ್ಲೇ ಎಲ್ಲ ಹೇಳುತ್ತೆ. ಅದಕ್ಕೊಂದಷ್ಟು ಪ್ರೀತಿ, ಬಣ್ಣ ತುಂಬುವಂಥ ಕೆಲಸನ ಮಂಜು ಮಾಡಿದ್ದಾರೆ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಯಾಕಂದರೆ ಆ ಸಾಂಗಲ್ಲಿ ಹೇಳ್ದಂಗೆ ಆ ಹೆಸರೇ ಒಂದು ಶಕ್ತಿ. ಲಾಸ್ಟ್ ಲೈನಲ್ಲಿ ಒಂದೇ ಒಂದು ಅವ್ರನ್ನ ಹೆಂಗೆ ಹೇಳ್ಬೋದು ಅನ್ನೋದನ್ನು ಲಾಸ್ಟ್ ಪದದಲ್ಲಿ ಹೇಳಿದ್ದಾರೆ ಅವರು. ನಿಮ್ಮ ಹೆಸರು ಮತ್ತು ಈ ಭೂಮಿ ತೂಕ ಎರಡು ಒಂದೇ ಅಂತ. ನನಗೆ ಈ ಸಾಂಗು ಅಷ್ಟೇ ಅನಿಸುತ್ತೆ. ಸೊ ಡೆಫಿನೆಟ್ಲಿ ಈ ಒಂದು ಸಾಂಗ್ ಸೂಪರ್ ಹಿಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ನನಗೆ. ನೀವು ಇವಾಗ ನೋಡಿದ್ದೀರಲ್ಲ, ಇವಾಗ ನಾನು ಫಸ್ಟ್ ಟೈಮ್ ನೋಡಿದ್ದು ಇವಾಗಲೇ. ಯಾಕಂದರೆ ನಾನು ಇಲ್ಲ ಸರ್ ದೊಡ್ಡ ಪರದೆ ಮೇಲೆ ನೋಡ್ತೀನಿ ಅಂತ ಸಾಂಗನ್ನು ಕೇಳಿರಲಿಲ್ಲ. ಈ ವಿಜುವಲೈಸೇಷನ್ ಇವಾಗಲೇ ನಾನು ನೋಡಿದ್ದು. ಒಂದು ಒಳ್ಳೆ thought sir, amazing graphic work ಸಖತ್ತಾಗಿದೆ. ಪ್ರಮೋದ್ ಅವರಿಗೆ it's a very nice thought. ಇದನ್ನು ಇದೇ ಥರ ದೊಡ್ಡ ಸ್ಕ್ರೀನಲ್ಲಿ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ನನಗೆ. BEGURU Colony, ಕನಸು ದೊಡ್ಡವರು ದೊಡ್ಡ ದೊಡ್ಡ ಸಿನಿಮಾಗಳಲ್ಲೂ ಕನಸು ಕಾಣ್ತಾರೆ, ಚಿಕ್ಕ ಚಿಕ್ಕ ಸಿನಿಮಾಗಳಲ್ಲೂ ಕನಸು ಕಾಣ್ತಾರೆ. ಆದರೆ ಕನಸು ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೇ ಸರ್. ಯಾರು ಕನಸು ಕಂಡ್ರು ಕನಸೇ ಅದು. ಸೊ ಹಾಗಾಗಿ ನನ್ನ ಕನಸು ನನಗೆ ದೊಡ್ಡದು ಸರ್. ಈ ಸಿನಿಮಾ ತುಂಬ ದೊಡ್ಡದು ನನಗೆ. ಈ ಸಿನಿಮಾ ತುಂಬ ದೊಡ್ಡದಾಗೇ ಬಂದಿದೆ. ಸಣ್ಣ ಸಿನಿಮಾ ಅಂತ ನನ್ನ ಡೈರೆಕ್ಟರ್ ಯಾವಾಗಲೂ ಹೇಳ್ತಾರೆ. ಇಲ್ಲ ಸರ್, ಇದು ನೀವು ಸಣ್ಣ ಸಿನಿಮಾ ಮಾಡಿಲ್ಲ, ನೀವು ದೊಡ್ಡ ಸಿನಿಮಾನೇ ಮಾಡಿದ್ದೀರಾ. ಸೊ ಈ ಸಿನಿಮಾದಲ್ಲಿ ಯಾರು ಒಂದೊಂದು minute screen space share ಮಾಡಿದಾರೋ ಅವರಿಗೆಲ್ಲರಿಗೂ ಆ ಕ್ರೆಡಿಟ್ ದಕ್ಕೇ ದಕ್ಕತ್ತೆ ಅನ್ನೋ ಒಂದು ದೃಢವಾದ ನಂಬಿಕೆ ಇದೆ ನನಗೆ. ಸಿನಿಮಾ ಒಬ್ಬರಿಂದ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಇನ್ಕ್ಲೂಡಿಂಗ್ ನಮಗೆ ಕಾಫಿ ಕೊಡ್ತಾ ಇದ್ದ ಹುಡುಗನಿಂದ ಹಿಡಿದು ಪ್ಲಸ್ ಇವತ್ತು ಇಲ್ಲಿ ನಿಂತ್ಕೊಂಡು ಈ ಸ್ಟೇಜ್ ಮೇಲೆ ಈ ಜಾಗ ಕೊಟ್ಟಿರೋರಿಗೆ ಪ್ರತಿಯೊಬ್ಬರಿಗೂ ಇದೊಂದು ಸಲ್ಲೇಬೇಕಾಗತ್ತೆ. ಸೊ ಅದನ್ನು ಯಾವಾಗಲೂ ನಾನು ನಂಬಿರೋನು. ಜಾಸ್ತಿ ತಾಳ್ಮೆಯಲ್ಲಿ ಶಕ್ತಿ ಇದೆ ಅಂತ ನಂಬಿರೋನು ನಾನು. ಸೊ ನಿಜ ಹೇಳಬೇಕು ಅಂತಂದರೆ ದೊಡ್ಡ ಮಟ್ಟದಲ್ಲಿ ಪಬ್ಲಿಸಿಟಿ ಇಲ್ಲ ಸರ್, ಏನೂ ಆಗ್ತಾ ಇಲ್ಲ. ನನಗೆ ಗೊತ್ತಿರಂಗೆ probably this will be the last press meet also ಅಂತ ಅನ್ಸುತ್ತೆ. ಆದಷ್ಟು ನನ್ನ ಡೈರೆಕ್ಟ್ರೇ ಹೋಗಿ ಹೋಗಿ ಕಾಲೋನಿಯಲ್ಲಿ ಹಾಡಾಕೊಂಡು ಡ್ಯಾನ್ಸ್ ಆಡ್ತಾರೆ. ನನಗೆ ಗೊತ್ತಿರೋರ ಹತ್ರ ಫೋನ್ ಮಾಡಿ ಸರ್ ಪ್ರಮೋಷನ್ ಮಾಡೋಣ, ನಿಮ್ಮ ಸ್ನೇಹಿತರನ್ನ ಕೇಳಿ ಅಂತಾರೆ. ಸರ್, ಈ ಥರದ್ದು ಪ್ರಮೋಷನ್ ತುಂಬ ಮಜಾ ಕೊಡುತ್ತೆ ಸರ್. ದುಡ್ಡು ಖರ್ಚು ಮಾಡಿ ಅವ್ರವ್ರ ಕೆಲಸ ಅವ್ರು ಮಾಡಲಿ ಅಂತ ಬಿಟ್ಬಿಟ್ಟು ಪ್ರಮೋಷನ್ ಮಾಡೋದನ್ನು ನೋಡಿದ್ದೀನಿ. ಬಟ್ ಆ ಥರ ಮಾಡಿದ ಸಿನಿಮಾನು ಸೋತಿದ್ದು ನೋಡಿದ್ದೀನಿ.
ಕಲಿಕೆ ಅದು, ಸೋಲು ಸೋಲಲ್ಲ, ಸೋತಾಗ್ಲೇ ಯಾವಾಗಲೂ ಎದ್ದು ಬರೋಕ್ಕೆ ಶಕ್ತಿ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ನಾವು ಏನೇ ಪ್ರಮೋಷನ್ ಮಾಡ್ತಾಯಿದ್ರು ಈ ಸಿನಿಮಾಗೆ, ಅದು ಇಲ್ಲಿರುವಂಥ ಪ್ರತಿಯೊಂದು ಕಣ್ಗಳು, ಕ್ಯಾಮ್ರಾಗಳು ಇದರಿಂದನೇ ಹೊರಗಡೆ ಹೋಗೋಕ್ಕೆ ಸಾಧ್ಯ. ಇಲ್ಲಿರೋರು 10 ಜನ ಕೇಳ್ಬೋದು. ಇನ್ನು 7 ದಿನದಲ್ಲಿ ನಾವು ಆ್ಯಾವ್ರೇಜ್ ಅಂತ ಪ್ರತಿ ಒಬ್ಬರು ಯಾರಾದರೂ ಎಷ್ಟು ಜನ ಮೀಟ್ ಮಾಡ್ತೀವಿ ಅಂತ, ಇದು ಲೋಕಾರೂಢಿ ಮಾತು. ಡೆಫಿನೆಟ್ಲಿ ನೀವು ನಾಳೆಯಿಂದ ಬೇಕಾದ್ರೆ ಇದನ್ನ ಯೋಚನೆ ಮಾಡಿ. ನೀವು ಒಬ್ಬರು ಬೆಳಗ್ಗೆ ಎದ್ದು ರಾತ್ರಿ ಮನ್ಗೋವರೆಗೂ ಒಬ್ಬ ಮನುಷ್ಯ ಕಮ್ಮಿ ಅಂತಂದರೆ ಒಬ್ಬರು ಪ್ರತಿದಿನದಲ್ಲಿ ಒಬ್ಬರು ಯಾರಾದರೂ ಜೀವನ ನಡೆಸೋ ದಾರಿಯಲ್ಲಿ ಒಬ್ಬ ಮನುಷ್ಯ ಮೀಟ್ ಮಾಡೋಕ್ಕಾಗೋದು ಮ್ಯಾಕ್ಸಿಮಮ್ ಅಂದರೆ 10ರಿಂದ 12 ಜನ ಮಾತ್ರನೇ ಒಂದು ದಿನದಲ್ಲಿ. ಯಾರಿಗಾದರೂ ಇರ್ಬೋದು, ಅಪ್ಪ ಅಮ್ಮ ಸೇರಿಸಿ. ಸೊ 10ರಿಂದ 12 ಜನ ಅಂತಂದರೆ ಇನ್ನು 7 ದಿನ ಇದೆ ನನ್ನ ಸಿನಿಮಾಗೆ. ಒಬ್ಬೊಬ್ಬರು 100-100 ಜನಕ್ಕೆ ಹೇಳಿದ್ರು 1,000 ಜನ, ಒಂದು ಶೋ ಒಂದು ಟಿಕೆಟಲ್ಲಿ ಆಗೋಯ್ತು. ಸೊ ಆ ಥರದ್ದು ಆಗೋದು ಬೇಡ. ಒಬ್ಬರು 4 ಜನಕ್ಕೆ ಹೇಳಿ, 4 ಜನ 10 ಜನಕ್ಕೆ ಹೇಳಿ ಅನ್ನೋದೇ ನನ್ನ ಆಸೆ ಕೂಡ. ಇಲ್ಲಿರುವಂಥ ಮಾಧ್ಯಮ ಮಿತ್ರರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ ಸರ್. ಡೆಫಿನೆಟ್ಲಿ ಯಾವಾಗಲೂ ತುಂಬ ವಿಚಾರಗಳಲ್ಲಿ ನೀವು ಕೆಲಸನ ಬ್ರೆಡ್ ಆ್ಯಂಡ್ ಬಟರ್ಗೋಸ್ಕರ ಮಾಡಿರ್ತೀರ. ಬಟ್ ಈ ಸಿನಿಮಾಗೆ ನಾವು ಪ್ರೀತಿ ಹಾಕಿ ಮಾಡಿದ್ದೀವಿ, ಕಷ್ಟಪಟ್ಟು ಮಾಡಿದ್ದೀವಿ. ಸೊ ಹಾಗಾಗಿ ಈ ಪ್ರೀತಿಗೆ ಪ್ರತಿಫಲ ಸಿಗಲೇಬೇಕು. ನನ್ನ ಪ್ರೊಡ್ಯೂಸರ್ ಇಲ್ಲಿಲ್ಲ ಇವತ್ತು, ಹಲವಾರು ಕಾರಣಗಳಿಂದ ಅವ್ರು ಬರೋಕ್ಕಾಗಿಲ್ಲ. ಈ ಥರದ್ದೊಂದು ಪ್ರೆಸ್ ಮೀಟಿಗೆ ಬರೋಕ್ಕಾಗಲ್ಲ ಅಂತಂದರೆ ಪ್ರಾಬ್ಲಿ ಇದಕ್ಕೆ ನಾನು ಏನೋ ಒಂದು ಬೇರೆ ಕೆಲಸ ಇದ್ದೇ ಇರುತ್ತೆ ಅಂತ ಅನಿಸುತ್ತೆ. ಆದರೆ ಅವರಿಗೆ ಇಲ್ಲಿರೋಂಥ ಎಲ್ಲ ಕ್ರೆಡಿಟ್ ದಕ್ಕಲಿ, ಈ ಸಿನಿಮಾ ಸಕ್ಸಸ್ಫುಲ್ ಆಗಲಿ ಅಂತ ನಾನು ಇಲ್ಲಿಂದನೇ ಅವ್ರಿಗೆ ಕೇಳ್ಕೊತೀನಿ. Beguru Colony ಯಾಕೆ ನೋಡಬೇಕು ನೀವು ಅಂತ ಹೇಳಿದ್ರೆ ಸರ್, ತುಂಬ ವಿಚಾರಗಳನ್ನು ತುಂಬ ಸ್ಟೇಜಲ್ಲಿ ಹೇಳ್ಬಿಟ್ಟಿದ್ದೀವಿ Beguru Colony ಸಿನಿಮಾ ಬಗ್ಗೆ. ಈ ಸಿನಿಮಾದಲ್ಲಿ ನಾನು ರಾಘವ, ಇವರು ಶಿವ, ಡೈರೆಕ್ಟ್ರು ಕೂಡ ಹೌದು. ಕ್ಲಾರಿಟಿ ಏನು ಅಂತಂದರೆ, ರಾಘವ ಶಾಂತಿ ರೂಪದಲ್ಲಿ ಹೋರಾಡ್ತಾನೆ ನಿಮಗೆ ಕಾಣ್ತಾ ಇರೋ ರೀತಿಯಲ್ಲಿ. ಶಿವ ಕ್ರಾಂತಿ ರೂಪದಲ್ಲಿ ಹೋರಾಡ್ತಾನೆ. ಹೋರಾಡ್ತಾ ಇರೋದು ಒಂದೇ ವಿಷಯಕ್ಕೆ, ಅದು ಸರ್ ಹೇಳ್ದಂಗೆ ಆಟದ ಮೈದಾನದ ಬಗ್ಗೆ. ಎಷ್ಟೋ ಜನಕ್ಕೆ, ತುಂಬ ಜನಕ್ಕೆ, ಸುಮಾರು ಜನಕ್ಕೆ ತನ್ನ ಮಕ್ಕಳುಗಳಿಗೆ ಹೊರಗಡೆ ಶಾಲೆಗೆ ಕಳಿಸಿ, ಒಳ್ಳೊಳ್ಳೆ ಬೇಬಿ ಸಿಟ್ಟಿಂಗ್ ಕಳಿಸಿ, ವಾಪಸ್ ಮನೆಗೆ ಬಂದಮೇಲೆ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿ, ನೀನು ಸೈಲೆಂಟಾಗಿರೋಕಪ್ಪ ಕೂತ್ಕೊಳ್ಳೋಕ್ಕೆ ಮಕ್ಕಳಿಗೆ, ನೀನು ಸೈಲೆಂಟಾಗಿದ್ದರೆ ನನ್ನ ಕೆಲಸ ಆಗುತ್ತೆ ಅನ್ನೋ ಟೈಮಲ್ಲಿ ಅವ್ರಿಗೇನೋ ಒಂದು ನನ್ನ ಜೋಬಳಿರೋ ಮೊಬೈಲು, ಒಂದು ಲ್ಯಾಪ್ಟಾಪು ಕೊಡ್ಸೋದು ತುಂಬ ಈಸಿ. ಬಟ್ ಎಷ್ಟೋ ಜನಕ್ಕೆ ಅದು ಆಗಲ್ಲ. ಎಷ್ಟೋ ಜನದ ಮಕ್ಕಳು ಗ್ರೌಂಡಿಗೆ ಕಳಿಸಿ ಆಡಿ ಅವ್ರು ಅಲ್ಲಿ ಚೆನ್ನಾಗಿರಲಿ, ಅಲ್ಲಿ ಚೆನ್ನಾಗಿ ಬೆಳೀಲಿ, ಆರೋಗ್ಯ ಕಾಪಾಡ್ಕೊಳ್ಳಿ ಅನ್ನೋದಿರುತ್ತೆ.
ಎಷ್ಟು ಮಟ್ಟಿಗೆ ಇದು ರೀಚ್ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಡೆಫಿನೆಟ್ಲಿ ಕಾಲೋನಿಯಲ್ಲಿ ಬೆಳೀತಾರೆ ಅವ್ರಿಗೆ, ಕಾಲೋನಿಯಲ್ಲಿ ಇರೋರಿಗೆ, ಅಥವಾ ನಮ್ಮದು ಒಂದು ಕಾಲೋನಿ ಅಂತ ಅಂದ್ಕೊಂಡ್ರೆ ಸರ್, ಯಾವುದೇ ಅಪಾರ್ಟ್ಮೆಂಟ್ಸ್ ಆಗಲಿ, ಯಾವುದೇ ಬಿಗ್ ಬಿಗ್ ಜಾಗಗಳಾಗಲಿ ಸರ್, ನನ್ನ ಲೆಕ್ಕದಲ್ಲಿ ಅದು ಕೂಡ ಒಂದು ಕಾಲೋನಿನೇ. ಅದು ಸ್ವಲ್ಪ ಅಲಂಕಾರವಾಗಿರುತ್ತೆ, ಅಲಂಕಾರ ಮಾಡಿರ್ತಾರೆ ಅದಕ್ಕೆ, ಬಟ್ ಇಲ್ಲಿ ಅಲಂಕಾರ ಇರಲ್ಲ ಅಷ್ಟೇ. ಸೊ ಆ ಥರದ್ದು ಒಂದು ಜಾಗನ ನಾವು ಜನಕ್ಕೆ ತಲುಪಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಕಾಲೋನಿ ಮುಖಾಂತರ. ತುಂಬ ಕ್ಯಾರೆಕ್ಟರ್ಸ್ ನೈಜ, I mean ಒರಿಜಿನಾಲಿಟಿಯಲ್ಲೇ ಇರುವಂಥ ಕ್ಯಾರೆಕ್ಟರ್ಸ್ ಕೂಡ ಹೌದು. ಸೊ ಹಾಗಾಗಿ ಕಾಲೋನಿ ಸಿನಿಮಾ 31ನೇ ತಾರೀಕು ಬರ್ತಾ ಇದೆ. ನಾನು ತುಂಬ ಎದೆ ತಟ್ಕೊಂಡು ಹೇಳ್ತೀನಿ, ನಾವು ಈ ಸಿನಿಮಾಗೆ ಕೆಲಸ ಶುರು ಮಾಡಿದಾಗಿಂದ ಪ್ರಮೋಷನ್ ಅಂತ ಯಾವ್ಯಾವ ಟೈಮಲ್ಲಿ ಏನೇನು ಪ್ರಮೋಷನ್ ಮಾಡಕ್ಕೆ ಕೊಟ್ಟಿದ್ದೀವೋ ಎಲ್ಲದಕ್ಕೂ ನೇಚರ್ ಅಂದರೆ ದೇವರು ಸಾಥ್ ಕೊಟ್ಟಿದ್ದಾರೆ. 31ನೇ ತಾರೀಕು ಯಾವುದು ದೊಡ್ಡ ದಿಗ್ಗಜರ ಎದುರುಗಡೆ ನಾವು ಬರ್ತಾ ಇಲ್ಲ, ತುಂಬ ಸಲೀಸಾಗಿದೆ. ಸಿನಿಮಾ ಲವರ್ಸ್, ಸಿನಿಮಾ ಪ್ರೇಮಿಗಳು ಮಾತ್ರನೇ ಹೋಗಿ ಸಿನಿಮಾ ನೋಡಿದ್ರು ಕೂಡ ನಾವು ಗೆದ್ದೋಗ್ತೀವಿ ಸರ್. ಸೊ ಹಾಗಾಗಿ ಒಂದೊಳ್ಳೆ ಸಿನಿಮಾ ಬರ್ತಾ ಇದೆ. ದಯವಿಟ್ಟು 31ನೇ ತಾರೀಕು ಎಲ್ಲರೂ ಹೋಗಿ ಸಿನಿಮಾ ಚಿತ್ರಮಂದಿರಗಳಲ್ಲೇ ಸಿನಿಮಾ ನೋಡಿ, ಆಶೀರ್ವಾದ ಮಾಡಿ, ಹರಸಿ. Thank you.